Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸ್ಯಾರಿಗೆ, ಇದು ಬಂದು ಕಾಟನ್ ಸ್ಯಾರಿ, ಇದಕ್ಕೆ ನಾವೊಂದು ಆರಿ ಬ್ಲೌಸ್ ಡಿಸೈನ್ ರೆಡಿ ಮಾಡಬೇಕು. ಅದಕ್ಕೋಸ್ಕರ ಟ್ರೇಸಿಂಗ್ ಪೇಪರ್ ಯಾವ ರೀತಿ ರೆಡಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬಂದು ಸ್ಯಾರಿ ಫುಲ್ಲು ಹೀಗಿರುತ್ತೆ. ಇದು ಬಂದು ಸೆರಗು, ಕಾಟನ್ ಸೀರೆ ಇದು. ಓಕೆ ಫ್ರೆಂಡ್ಸ್, ಈಗ ನಾವು ಯಾವ ರೀತಿ ಡಿಸೈನ್ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಡಿಸೈನ್ ಮಾಡ್ತಾಯಿಲ್ಲ, ಟ್ರೇಸಿಂಗ್ ಪೇಪರ್ ರೆಡಿ ಮಾಡ್ತಾಯಿದ್ದೀವಿ. ಫಸ್ಟು ನಾವು ಯಾವ ಡಿಸೈನ್ ಈ ಸೀರೆಗೆ ಯಾವ ರೀತಿ ಡಿಸೈನ್ ರೆಡಿ ಮಾಡಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಟ್ರೇಸಿಂಗ್ ಪೇಪರ್ ಫಸ್ಟ್ ರೆಡಿ ಮಾಡ್ತೀನಿ. ಇಲ್ಲ ಕಸ್ಟಮರ್ಸ್ ಯಾವ ರೀತಿ ಕೇಳಿರ್ತಾರೆ ಆ ರೀತಿ ರೆಡಿ ಮಾಡ್ಕೋಬೇಕು. ಇದು ಬ್ಲೌಸ್ ಪೀಸು, ಸ್ಯಾರಿಯಲ್ಲಿ ಬಂದಿರೋ ಬ್ಲೌಸಲ್ಲೇ ನಾವು ಡಿಸೈನ್ ಮಾಡಬೇಕು ಇವಾಗ. ಈಗ ಯಾವ ರೀತಿ ಟ್ರೇಸ್ ಮಾಡ್ತೀನಿ ಅನ್ನೋದನ್ನು ನೋಡಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಈಗ ಫಸ್ಟ್ ಟ್ರೇಸಿಂಗ್ ಪೇಪರ್ ಅಂತ ಕೇಳಿದ್ರೇ ಸಿಗುತ್ತೆ. ಇದು tracing paper, scale, tape, pencil, French curve scale, ಇಷ್ಟು ಸಹ ಬೇಕಾಗುತ್ತೆ. ಮತ್ತು ಮೇಯ್ನ್ ಏನು ಬೇಕಾಗುತ್ತೆ ಅಂದರೆ ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅದು. ನೋಡಿ, ನಾನು ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಪಿಂಟ್ರೆಸ್ಟ್ ಆ್ಯಪಲ್ಲಿ ನಾನು ಸೆಲೆಕ್ಟ್ ಮಾಡಿರೋ ಇಮೇಜ್ ಇದು. ಇದನ್ನು ಒಂದು ಟ್ರೇಸಿಂಗ್ ಪೇಪರಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಸ್ ಮಾಡಿ ನಾನು ಯಾವ ರೀತಿ ನೆಕ್ ಡ್ರಾ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇರೋದು ಇವತ್ತಿನ ವಿಡಿಯೋದಲ್ಲಿ. ನಾವು ಇದನ್ನು ನೋಡ್ತಾ ಇದ್ದೀವಿ. ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಟ್ರೇಸಿಂಗ್ ಪೇಪರ್ ಎತ್ಕೊಂಡಿದ್ದೀವಿ, ಫುಲ್ ಅಗಲವಾಗಿ ಇಟ್ಟು ಈಗ ಡಬಲ್ ಸೈಡ್ ಮಡಚ್ತಾ ಇದ್ದೀನಿ. ಈ ರೀತಿ ಮಡಚಿದಾಯಿತು. ಓಕೆ ಫ್ರೆಂಡ್ಸ್, ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಈಗ ಡಬಲ್ ಸೈಡ್ ಮಡಚಿದ್ದೀನಲ್ವ, ಇಲ್ಲೊಂದು ಗೆರೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಈಕ್ವಲ್ ಆಗಿರಬೇಕು ಅನ್ನೋದಕ್ಕೋಸ್ಕರ ಗೆರೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗ್ಯಾಪ್ ಆಗಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಈಗ ಫಸ್ಟು ಟೇಪ್ ಎತ್ಕೊಳ್ಳೋಣ. ಟೇಪ್ ಎತ್ಕೊಂಡು ಇದು ಬಂದು 36 ಇಂಚಸ್ ಬ್ಲೌಸು. ಅದಕ್ಕೆ ನನಗೆ ಶಾರ್ಪಾಗಿ 2.5 ಇಂಚ್ ಇದು ಬಂದು ಗ್ಯಾಪ್. ಆಮೇಲೆ ನಮಗೆ ಶೋಲ್ಡ್ರ್ ಬಂದು 3 ಇಂಚು ಬೇಕಾಗುತ್ತೆ. 2.5 ಇಂಚು ಇಟ್ಕೋಬೋದು, 3 ಇಂಚು 2.5 ಇಂಚ್ ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚು ಸ್ಟಿಚಿಂಗ್ ಬಿಟ್ಬಿಡ್ತೀನಿ. ಓಕೆನಾ? ನೋಡಿ, ಇಲ್ಲಿಂದ ಇಲ್ಲಿಗೆ 2.5, ಶೋಲ್ಡ್ರ್ 2.5 ಇಟ್ಟಿದ್ದೀನಿ, ಅರ್ಧ ಇಂಚು ಇದಕ್ಕೆ ಬಿಟ್ಟಿದ್ದೀನಿ. ಇದು ನನಗೆ ಬಂದು 8 ಇಂಚು ಬೇಕು. 8.5 ಇಂಚ್ ನಾನು ತಗೊಳ್ತೀನಿ. ಓಕೆನಾ ಫ್ರೆಂಡ್ಸ್? 8 ಇಂಚಿಗೆ 8.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಅದೇ 2.5 ಇಟ್ಕೋಬೋದು, 3ನೂ ಇಟ್ಕೋಬೋದು, ಇದು ನಿಮ್ಮ ಇಷ್ಟ, ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ನಾನು 3 ಇಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕನೆಕ್ಟ್ ಮಾಡ್ತೀನಿ ನಾನು. ಕನೆಕ್ಟ್ ಮಾಡಿ ಈ ರೀತಿ ಹಾಗೆ ಕನೆಕ್ಟ್ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್ಸ್, ಕನೆಕ್ಟ್ ಮಾಡಿದ್ದಾಯಿತು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಾ ಅಂತ ಗೊತ್ತಿಲ್ಲ. ಈಗ ಫ್ರೆಂಚ್ ಕರ್ವ್ ಎತ್ಕೊಂಡು ಈ ರೀತಿ ಸರ್ಕಲ್ ರೌಂಡ್ ಶೇಪ್ ತೆಗಿತಾ ಇದ್ದೀನಿ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ರೌಂಡ್ ಶೇಪ್ ತೆಗೆದಿದ್ದಾಯಿತು. ಇವಾಗ ಏನು ಮಾಡಬೇಕು ಅಂದರೆ, ಇದನ್ನು ಆಫಲ್ಲಿ ಮಾಡಿರ್ತೀವಲ್ಲ, ಇದನ್ನು ಹಾಗೆ ಈ ಕಡೆ ತಿರುಗಿಸ್ಕೊಂಡು ಅದನ್ನು ಹಾಗೆ ಸೇಮ್ ಅದನ್ನೇ ಡ್ರಾ ಮಾಡ್ಕೋಬೇಕಾಗತ್ತೆ. ನೋಡಿ, ಪೆನ್ನಲ್ಲಿ ಮಾಡಿರೋದ್ರಿಂದ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸುತ್ತೆ ನಮಗೆ. ನೋಡಿದ್ರಾ? ನಾನು ಹಾಗೆ ಒಂದು ಲೈನ್ ಥರ ಡ್ರಾ ಮಾಡ್ಕೊಳ್ತೀನಿ ಅದನ್ನು ಹಾಗೆ. ಓಕೆ ಫ್ರೆಂಡ್ಸ್, ಆಯಿತು, ಡ್ರಾ ಮಾಡಿದ್ದಾಯಿತು.
ಈಗ ಅರ್ಧ ಇಂಚು ಇಲ್ಲ ಕಾಲು ಇಂಚು, ನಾವು ಕಾಲು ಇಂಚಿಗೆ ಇಟ್ಕೊಳ್ಳೋಣ. ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಗ್ಯಾಪ್ ಬಿಡ್ತಾಯಿದ್ದೀನಿ. ಯಾಕೆ ಅಂದರೆ ನಾವು ಜರಿ ಲೈನು ಮತ್ತು ಬೀಡ್ಸು ಎಲ್ಲ ಕೊಡ್ತೀವಲ್ಲ, ಅದಕ್ಕೋಸ್ಕರ ಇದು ಬಾರ್ಡ್ರ್ ಲೈನು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದು ಮಾಡಬೇಕಾಗುತ್ತೆ. ನಾನು ಇದನ್ನು ಜಾಯಿನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಈ ರೀತಿ ಡ್ರಾ ಮಾಡಿದ್ದಾಯಿತು. ಈಗ ನಾವು ಈ ಬರೆದಿಟ್ಟಿದ್ವಲ್ಲ ಆ ಡಿಸೈನ್ ಎತ್ತು ಡ್ರಾ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈ ಎರಡು ಪೇಪರ್ಗೆ ಕೆಳಗಡೆ ನಾನು ಈ ರೀತಿ ಡಿಸೈನ್ ಮಾಡಿರೋದನ್ನು ನೋಡಿ, ಈ ಡಿಸೈನ್ ಇದೆಯಲ್ಲ, ಇದನ್ನು ಕೆಳಗಡೆ ಇಟ್ಟು ಮಾಡ್ತೀನಿ. ನಿಮ್ಗೆ ಯಾವ ಶೇಪ್ ಯಾವ ಕಡೆ ಈ ಥರ ಇರಬೇಕು ಈ ಥರ ಇರಬೇಕು ಅನ್ನೋ ಐಡಿಯಾ ಇದ್ದರೆ ಅದು ನಿಮ್ಮ ಇಷ್ಟ. ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇರುತ್ತೆ. ಈಗ ನಾನು ಇದನ್ನು ಡ್ರಾ ಮಾಡ್ಕೊಳ್ತೀನಿ. ಹೇಗೆ ಡ್ರಾ ಮಾಡ್ಕೊಳ್ತೀನಿ ಅಂತ ನೋಡಿ. ಫಸ್ಟು ಅಲ್ಲಿ ಏನಿದೆಯೋ ಅದನ್ನು ಹಾಗೆ ಇದರಲ್ಲಿ ಡ್ರಾ ಮಾಡ್ಕೊಳ್ತೀನಿ. ನಿಮಗೆ ಯಾವ್ದು ಬೇಕೋ ಅದರಲ್ಲಿ ಡ್ರಾ ಮಾಡ್ಕೋಬೋದು. ಪೆನ್ಸಿಲು, ಪೆನ್, ನಾನು ಪೆನ್ ಎತ್ಕೊಂಡಿದ್ದೀನಿ. ಒಬ್ಬೊಬ್ಬರು ಟ್ರೇಸಿಂಗ್ ಒಂದೊಂದು ಥರ ಮಾಡ್ಕೊಳ್ತಾರೆ. ಒಬ್ಬೊಬ್ಬರು ಇದನ್ನು ಸ್ಮಾಲ್ ಪಿನ್ ಎತ್ಕೊಂಡು ಚುಚ್ಚಿ ಟ್ರೇಸಿಂಗ್ ಪೌಡ್ರ್ ಹಾಕ್ಕೊಂಡು ಟ್ರೇಸ್ ಮಾಡ್ಕೊಳ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಇದು ಕಾರ್ಬನ್ ಶೀಟ್ ಯೂಸ್ ಮಾಡಿ ಮಾಡ್ತಾರೆ. ನಾನು ಮ್ಯಾಕ್ಸಿಮಮ್ ಕಾರ್ಬನ್ ಶೀಟ್ ಯೂಸ್ ಮಾಡ್ತೀನಿ. ಪೆನ್ ಬೇರೆ ಸರಿಯಾಗಿ ಬರೀತಾ ಇಲ್ಲ ಬಟರ್ ಶೀಟ್ ಅನ್ನೋದಕ್ಕೋಸ್ಕರ. ಓಕೆ, ನಾನು ಫುಲ್ಲಾಗಿ ಡ್ರಾ ಮಾಡಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಒಂದು ಸೈಡ್ ಫಿನಿಶ್ ಮಾಡಿದ್ದಾಯಿತು ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಈಗ ಮತ್ತೆ ಒಂದು ಸೈಡ್ ಡ್ರಾ ಮಾಡಬೇಕು. ಅದನ್ನು ಯಾವ ರೀತಿ ಡ್ರಾ ಮಾಡೋದಂದರೆ, ಇದನ್ನು ಈ ರೀತಿ ಆಪೋಸಿಟ್ ಸೈಡ್ ಹೀಗೆ ಹಾಕ್ಕೊಂಡ್ರೆ ನೋಡಿ ಇಲ್ಲಿರೋ ಡಿಸೈನ್ಸ್ ಹಾಗೆ ಕಾಣಿಸುತ್ತೆ. ಅದನ್ನು ಈ ಕಡೆ ಡ್ರಾ ಮಾಡ್ಕೋಬೇಕಾಗುತ್ತೆ. ನಿಮಗೆ ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ ಇದೆಯಲ್ಲ, ಇದನ್ನು ಅದೇನು ಈ ರೀತಿನೇ ಡ್ರಾ ಮಾಡಿಕೊಂಡ್ರೆ ಆಗೋಗುತ್ತೆ. ನಾನು ಡ್ರಾ ಮಾಡಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಡ್ರಾ ಮಾಡಿ ಮುಗಿಸ್ತಾ ಇದ್ದೀನಿ. ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ ನೀವು.
ಈ ಪೇಪರು ಆ ಕಡೆ ಈ ಕಡೆ ಶೇಕ್ ಆಗದಿರೋ ಥರ ಇಟ್ಟು ಡ್ರಾ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಮಾಡಿ ಮುಗಿಸಿದ್ದೀನಿ. ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ. ಈಗ ಈ ಸೆಂಟ್ರಲ್ ಮಾತ್ರ ಗ್ಯಾಪ್ ಇದೆಯಲ್ಲ, ಇಲ್ಲಿ ಏನಾದರೂ ಬರಿಬೇಕಾಗುತ್ತೆ. ಏನಾದರೂ ಡಿಸೈನ್, ಓನ್ ಡಿಸೈನ್ ಮಾಡ್ಕೊಳ್ಳೋಣ. ಇರಿ, ತೋರಿಸ್ತೀನಿ. ನೋಡಿ, ಇಲ್ಲಿ ಈ ಫ್ಲವರ್ ಮಾತ್ರ ಒಂದೇ ಒಂದು ಬರೋ ಥರ ಡ್ರಾ ಮಾಡ್ಕೊಳ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಯಾವ ರೀತಿ ಡಿಸೈನ್ ಮಾಡಿದ್ದೀವಿ ಅಂತ ನೋಡಿದ್ರಲ್ಲ, ನೋಡಿ ಈ ರೀತಿ ಇರುತ್ತೆ ಈ ಟ್ರೇಸಿಂಗ್ ಪೇಪರ್. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂದ್ಕೊಳ್ತೀನಿ. Thank you, thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.